ಬಿಹಾರದಲ್ಲಿ ಮತ್ತೊಮ್ಮೆ ಆಟ ಬದಲಾಗಲಿದೆಯಾ? nitish kumar ಮತ್ತೊಂದು ಯೂಟರ್ನ್ ತೆಗೆದುಕೊಳ್ಳುವ ಸಾಧ್ಯತೆ ಹೆಚ್ಚಿದೆಯಾ? tejaswi yadav, nitish kumar ಮಧ್ಯೆ ಮಾತುಕತೆ ನಡೆದಿದೆಯಾ? ಮಹಾಘಟಬಂಧನ್ ಇನ್ನೂ ಸೀಟು ಹಂಚಿಕೆ ಅಂತಿಮಗೊಳಿಸದೇ ಇರೋದು ಯಾಕೆ? ಎನ್ಡಿಎ ಸೀಟು ಹಂಚಿಕೆ ಸೂತ್ರದ ಬಗ್ಗೆ nitish kumar ಯಾಕೆ ಅಸಮಾಧಾನಗೊಂಡಿದ್ದಾರೆ? ಆರ್ಜೆಡಿ ಪಾಳಯದಲ್ಲೂ ಉದ್ವಿಗ್ನತೆ ತಲೆದೋರಿರೋದು ಯಾಕೆ? ಎನ್ಡಿಎ ಸೀಟು ಹಂಚಿಕೆ ಮುಗಿದ ಬಳಿಕ ಎಲ್ಲವೂ ಮುಗಿಯದೆ ಮತ್ತೇನೋ ಶುರುವಾಗಿರೋದರ ಸುಳಿವುಗಳು ಜೋರಾಗಿಯೇ ಇವೆ. ಸೀಟು ಹಂಚಿಕೆ ಬಗ್ಗೆ ಎಲ್ಲರೂ ಸಮಾಧಾನ ಹೊಂದಿದ್ದಾರೆ ಅಂತ ಬಿಂಬಿಸುವ ಪ್ರಯತ್ನಗಳು ನಡೆದಿವೆಯಾದ್ರೂ ಒಳಗೆ ಸ್ಥಿತಿ ಹಾಗಿಲ್ಲ ಅನ್ನೋದು ಖಚಿತವಾಗತೊಡಗಿದೆ. ಈಗ ಬಿಹಾರದಾದ್ಯಂತ ಮತ್ತು ಬಿಹಾರ ರಾಜಕೀಯದಲ್ಲಿ ಆಸಕ್ತರಾಗಿರೋರ ನಡುವಿನ ಚರ್ಚೆ ಅಂದ್ರೆ ಚುನಾವಣೆಗೆ ಮೊದಲು ಮತ್ತೇನೋ ಆಗ್ಲಿಕ್ಕಿದೆ ಅನ್ನೋದು. ಬಿಹಾರದಿಂದ ಬರ್ತಿರುವ ಮಾಹಿತಿಗಳ ಪ್ರಕಾರ ಲಾಲೂ ಪ್ರಸಾದ್ ಯಾದವ್ ನಿವಾಸದ ಹೊರಗೆ ಸೋಮವಾರ ತಡರಾತ್ರಿವರೆಗೆ ಸಾಕಷ್ಟು ಚಟುವಟಿಕೆಗಳು ನಡೀತಿದ್ವು. ಜನರು ಬರೋದು ಹೋಗೋದು ನಡೆದೇ ಇತ್ತು. ಇನ್ನೊಂದು ಕಡೆ nitish kumar ಬಹಳ ಕೋಪಗೊಂಡಿದ್ದಾರೆ ಅನ್ನೋ ಸುದ್ದಿ ಇತ್ತು. ಚಿರಾಗ್ ಪಾಸ್ವಾನ್ ಅವರ ಎಲ್ಜೆಪಿಗೆ 29 ಸ್ಥಾನಗಳನ್ನು ನೀಡಿದ್ದಕ್ಕೆ ಅವರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಜೆಡಿಯುಗೆ ದೊಡ್ಡ ಹೊಡೆತ ಕೊಟ್ಟಿದ್ದ ಚಿರಾಗ್ ಪಾಸ್ವಾನ್ಗೆ bjp ಉದ್ದೇಶಪೂರ್ವಕವಾಗಿ ಹೆಚ್ಚಿನ ಪ್ರಾಮುಖ್ಯತೆ ನೀಡ್ತಿದೆ ಅನ್ನೋ ಭಾವನೆ nitish kumar ಅವರಿಗೆ ಬಂದಿರುವ ಹಾಗಿದೆ. nitish kumar ಅವರನ್ನ ಕೇಳ್ದೇನೆ ಚಿರಾಗ್ ಪಾಸ್ವಾನ್ಗೆ ಅವರು ಗೆದ್ದ ಸ್ಥಾನಗಳನ್ನ ಬಿಟ್ಕೊಡ್ಲಾಗಿದೆ ಅಂತ ಹೇಳಲಾಗ್ತಿದೆ. ಈಗಾಗಲೇ bjp ಜೆಡಿಯು ತಲಾ 101 ಸೀಟುಗಳನ್ನ ಪಡೆದಿದ್ದು ಜೆಡಿಯು ಹೊಂದಿದ್ದ ದೊಡ್ಡಣ್ಣನ ಸ್ಥಾನ ಇಲ್ಲದಂತಾಗಿದೆ. ಸಾಮಾನ್ಯವಾಗಿ ಬಿಹಾರದಲ್ಲಿ ಜೆಡಿಯು ಯಾವಾಗಲೂ ದೊಡ್ಡ ಪಕ್ಷ ಆಗಿರ್ತಿತ್ತು. ವಿಧಾನಸಭೆ ಚುನಾವಣೆ ನಡೆದಾಗ ಜೆಡಿಯು ಹೆಚ್ಚು ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇತ್ತು ಮತ್ತು bjp ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇತ್ತು. ಈ ಬಾರಿ ಸೀಟುಗಳನ್ನ ಸಮಾನವಾಗಿ ಹಂಚಿದಾಗ ವಿಭಿನ್ನವಾಗಿ ಏನೋ ನಡೀತಿದೆ ಅನ್ನೋ ಚರ್ಚೆಗಳು ಪ್ರಾರಂಭ ಆದ್ವು. ಈ ನಡುವೆ ಮಹಾಗಠಬಂಧನ್ನಲ್ಲಿ ಸೀಟು ಹಂಚಿಕೆ ಅಂತಿಮಗೊಳಿಸಲಾಗಲಿಲ್ಲ. ಎಲ್ಲ ರೀತಿಯ ಊಹಾಪೋಹಗಳು ಶುರುವಾಗಿವೆ. ಎನ್ಡಿಎ ಆಗಿರ್ಲಿ ಅಥವಾ ಮಹಾಮೈತ್ರಿ ಆಗಿರ್ಲಿ, ಎರಡರಲ್ಲೂ ಬಿರುಕುಂಟಾಗಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಹಾಗಾದ್ರೆ ಬಿಹಾರ ಚುನಾವಣೆಗೆ ಮೊದಲು ಏನಾದರೂ ಬದಲಾಗಬಹುದಾ? ಚುನಾವಣೆಗೆ ಮೊದಲು ನಿತೀಶ್ ಮತ್ತು ಲಾಲು ಮತ್ತೆ ಒಟ್ಟಿಗೆ ಬರಬಹುದಾ? ಅಂತಹ ಪ್ರಶ್ನೆಗಳು ಸಾಮಾಜಿಕ ಮಾಧ್ಯಮದಲ್ಲಿ ಮುನ್ನೆಲೆಗೆ ಬರ್ತಿದೆ. ಆದರೆ ಯಾವುದೂ ಸ್ಪಷ್ಟವಿಲ್ಲ. ಈಗ ಲಾಲು ಪ್ರಸಾದ್ ಯಾದವ್ ದೆಹಲಿಗೆ ಹೋಗಿರೋದ್ರಿಂದ congress ಜೊತೆ ಮಾತುಕತೆ ನಡೆಯಲಿದೆ. ಯಾವ ರೀತಿಯ ಒಪ್ಪಂದ ಮಾಡಿಕೊಳ್ಳಲಾಗತ್ತೆ ಅನ್ನೋದು ಸ್ಪಷ್ಟವಾಗಿದೆ. ಆರ್ಜೆಡಿ ಮೈತ್ರಿಕೂಟದಲ್ಲಿ ಆರ್ಜೆಡಿ ಅತಿದೊಡ್ಡ ಪಕ್ಷವಾಗಲಿದೆ ಮತ್ತು ಹೆಚ್ಚಿನ ಸ್ಥಾನಗಳಲ್ಲಿ ಸ್ಪರ್ಧಿಸಲಿದೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇನ್ನು ಎನ್ಡಿಎ ಸೀಟು ಹಂಚಿಕೆ ವಿಷಯವಾಗಿ nitish kumar ಅಸಮಾಧಾನಗೊಂಡಿದ್ರೆ ಮುಂದೇನಾಗಲಿದೆ? ಅವರು tejaswi yadav ಜೊತೆಗಿದ್ದಾಗಲೂ ಅಥವಾ bjp ಜೊತೆಗಿದ್ದಾಗಲೂ ಮುಖ್ಯಮಂತ್ರಿಯಾಗಿಯೇ ಇದ್ರು. ಈಗ ಸೀಟು ಹಂಚಿಕೆ ಸೂತ್ರ ಬಿಕ್ಕಟ್ಟಿಗೆ ಕಾರಣವಾದ್ರೆ ತಾವು ಅಣ್ಣನ ಸ್ಥಾನವನ್ನ ಕಳೆದುಕೊಂಡಿರೋದಕ್ಕೆ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ರೆ ಏನಾಗಬಹುದು? ಈ ಅಸಮಾಧಾನ ನಿರ್ಣಾಯಕ ಹಂತವನ್ನ ಮುಟ್ಟಲಿದ್ಯಾ? ಇದು ಹೌದಾದ್ರೆ ಮುಂದಿನ ಕೆಲ ದಿನಗಳು ಬಿಹಾರ ರಾಜಕೀಯದಲ್ಲಿ ಬಹಳ ಮುಖ್ಯವಾಗತ್ತೆ. ಈ ನಡುವೆ nitish kumar ಮತ್ತು tejaswi yadav ಚರ್ಚೆಯನ್ನ ನಡೆಸಿದ್ದಾರೆ ಅನ್ನೋ ಮಾತುಗಳಿದ್ರೂ ಅದು ದೃಢಪಟ್ಟಿಲ್ಲ. ಪಾಟ್ನಾದಲ್ಲಿ ನಡಿಬೇಕಿದ್ದ ಎನ್ಡಿಎ ಪತ್ರಿಕಾಗೋಷ್ಠಿ ಮುಂದೂಡಲಾಗಿರೋದನ್ನ ನೋಡಿದ್ರೆ ಎಲ್ಲೋ ಏನೋ ಹಳಿ ತಪ್ತಿದೆ ಅನ್ನೋದು ನಿಜ. ಇನ್ನು ಚುನಾವಣೆ ಘೋಷಣೆಯಾದ ನಂತರವೂ ಆರ್ಜೆಡಿ ಪಾಳೆಯ congress ಜೊತೆ ಮೈತ್ರಿ ಮಾಡಿಕೊಳ್ಳೋಕೆ ಸಾಧ್ಯ ಆಗದೇ ಇದ್ರೆ ಅಲ್ಲೂ ಸಾಮರಸ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗ್ತಿದೆ. ಎಲ್ಲವೂ ಮುಂದಿನ 2-3 ದಿನಗಳಲ್ಲಿ ಸ್ಪಷ್ಟ ಆಗಬಹುದು. ಬಿಹಾರದಲ್ಲಿನ ಸಣ್ಣ ಬದಲಾವಣೆಯೂ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿ ಮಾಡಬಹುದು.
ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ nitish kumar ಅವರ ಬೆಂಬಲದೊಂದಿಗೆ ನಡೀತಿದೆ. ಅವರು ಹೊರಟು ಹೋದ್ರೆ ಆ ಬೆಂಬಲವೂ ಇಲ್ಲವಾಗತ್ತೆ. ಹಾಗಾಗಿ ಜೆಡಿಯು ಜೊತೆಗಿನ ಮೈತ್ರಿ ಮುರಿದುಕೊಳ್ಳುವ ಸ್ಥಿತಿಯಲ್ಲಿ bjp ಅಂತೂ ಇಲ್ಲ. bjp ಅಷ್ಟು ದೊಡ್ಡ ರಿಸ್ಕ್ ಅನ್ನ ತೆಗೆದುಕೊಳ್ಳುತ್ತಾ? nitish kumar ಅಧಿಕಾರ ಹೊಂದಿದ್ದಾರೆ ಮತ್ತು ಅವರು ಏನಾದರೂ ಬೇರೆ ನಿರ್ಧಾರವನ್ನ ತೆಗೆದುಕೊಂಡ್ರೆ ಅದು bjpಗೆ ಕಷ್ಟಕರ ಆಗಬಹುದು. ರಾಜಕೀಯ ತಜ್ಞರು ಕೂಡ ಇದರ ಬಗ್ಗೆ ಚರ್ಚಿಸ್ತಿದ್ದಾರೆ. nitish kumar ಅವರ ಮನವೊಲಿಸೋಕೆ bjpಯ ಉನ್ನತ ನಾಯಕತ್ವ ಬಿಹಾರಕ್ಕೆ ಹೋಗಬಹುದು ಅಂತ ಹೇಳಲಾಗ್ತಿದೆ. ಈಗ ಗೊತ್ತಾಗ್ತಿರುವ ಪ್ರಕಾರ ಚುನಾವಣೆಯ ನಂತರ ತಮ್ಮನ್ನ ಮುಖ್ಯಮಂತ್ರಿ ಆಗೋಕೆ ಬಿಡದೇ ಇರೋಕೆ bjp ಸಿದ್ಧತೆ ನಡೆಸ್ತಿದೆ ಅನ್ನೋದು nitish kumar ಅವರಿಗೆ ಮನವರಿಕೆಯಾಗ್ತಿದೆ. ಈಗ ಪಾಟ್ನಾದಲ್ಲಿ ಹರಡ್ತಿರುವ ಎರಡು ವದಂತಿಗಳು ಅಂತಂದ್ರೆ, ಒಂದು NDA ಸ್ವರೂಪ ಬದಲಾಗಲಿದೆ ಮತ್ತು ಎರಡನೇದು ಇಂಡಿಯಾ ಮೈತ್ರಿಕೂಟ ವಿಸರ್ಜನೆ ಆಗಲಿದೆ. ಅಂದ್ರೆ ಮಹಾ ಮೈತ್ರಿಕೂಟದ ಸ್ವರೂಪವೂ ಬದಲಾಗಲಿದೆ. congress ಪಕ್ಷ ಈಗಾಗಲೇ ಪ್ಲಾನ್ ಬಿಗಾಗಿ ತಯಾರಿ ಆರಂಭಿಸಿದೆ ಅಂತ ಹೇಳಲಾಗ್ತಿದೆ. ಅವರು ಪ್ರತ್ಯೇಕವಾಗಿ ಚುನಾವಣೆಗಳಲ್ಲಿ ಸ್ಪರ್ಧಿಸಲು ಸಿದ್ಧರಾಗಿದ್ದಾರೆ. ಈ ಹಂತದಲ್ಲಿ nitish kumar ಮತ್ತೊಮ್ಮೆ tejaswi yadav ಅವರ ಜೊತೆ ಹೋಗಬಹುದು ಅನ್ನೋ ಅನುಮಾನ ಹೆಚ್ಚತೊಡಗಿದೆ. ಕಳೆದ ಕೆಲವು ದಿನಗಳಿಂದ ನಿತೀಶ್ ವಿರುದ್ಧ congress ಆಗ್ಲಿ tejaswi yadav ಆಗ್ಲಿ ಆಕ್ರಮಣಕಾರಿಯಾಗಿ ಮಾತನಾಡಿಲ್ಲ ಅನ್ನೋದು ಈಗ ಎದ್ದು ಕಾಣಿಸತೊಡಗಿದೆ. ಮಹಾರಾಷ್ಟ್ರದಲ್ಲಿ ಶಿಂದೆಗೆ ಆದ ಗತಿಯನ್ನೇ ಬಿಹಾರದಲ್ಲಿ bjp ತಮಗೆ ತಂದಿಟ್ರೆ ಅದನ್ನ nitish kumar ಸಹಿಸಲಾರರು. ಹಾಗಾಗಿ ಚುನಾವಣೆಗೆ ಮೊದಲು ಇಲ್ಲವೇ ಚುನಾವಣೆ ನಂತರದ ಯಾವುದೇ ಹಂತದಲ್ಲೂ ಅವರು ಆರ್ಜೆಡಿ ಜೊತೆ ಹೋಗಲೂಬಹುದು. ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ congress ಪಕ್ಷ ಮತ್ತು ಆರ್ಜೆಡಿ ನಡುವೆ ಇನ್ನೂ ಮಾತುಕತೆ ಅಂತಿಮಗೊಂಡಿಲ್ಲ. ದೆಹಲಿಯಲ್ಲಿ tejaswi yadav ಅವರು ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ರು ಎನ್ನಲಾಗಿದೆ. ಆದರೆ ರಾಹುಲ್ ಗಾಂಧಿ ಅವರೊಂದಿಗೆ ಯಾವುದೇ ಸಭೆ ನಡೆಯಲಿಲ್ಲ. ಮೊದಲ ಹಂತದ ನಾಮಪತ್ರ ಸಲ್ಲಿಕೆಗೆ ಇದೇ 17 ಕೊನೆ ದಿನವಾಗಿದೆ. 60 ಸ್ಥಾನಗಳಿಗಿಂತ ಕಡಿಮೆಗೆ ಇಳಿಯೋಕೆ congress ಸಿದ್ಧವಿಲ್ಲ ಮತ್ತು ಆರ್ಜೆಡಿ 50ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ನೀಡೋಕೆ ಒಪ್ಪುತ್ತಿಲ್ಲ ಎನ್ನಲಾಗಿದೆ. ಇದು ಬಗೆಹರಿಯದೇ ಉಳಿದಿದೆ. ಹೀಗಾಗಿ ಇಂಡಿಯಾ ಒಕ್ಕೂಟ ಈ ಚುನಾವಣೆಯಲ್ಲಿ ಒಂದಾಗಿರೋದಿಲ್ವಾ ಅನ್ನೋ ಪ್ರಶ್ನೆನೂ ಎದ್ದಿದೆ. ಈ ನಡುವೆ ಆರ್ಜೆಡಿಯ ಮನೋಜ್ ಝಾ ಮತ್ತು congress ಪಕ್ಷದ ರಾಜ್ಯಸಭಾ ಸಂಸದ ಇಮ್ರಾನ್ ಪ್ರತಾಪ್ ಗಢಿ ನಡುವಿನ ಕಾವ್ಯಾತ್ಮಕ ಸಂಭಾಷಣೆಗಳು ಕುತೂಹಲ ಮೂಡಿಸಿವೆ. ಪ್ರೀತಿಯ ದಾರ ಹರಿಯಬೇಡಿ ಅಂತ ಹೇಳುವ ಮೂಲಕ ಝಾ ಹಾಗೂ ಉರಿಯುತ್ತಿರುವ ನಗರವನ್ನ ಇನ್ನೂ ಉಳಿಸಬಹುದು ಎನ್ನುವ ಮೂಲಕ ಪ್ರತಾಪ್ ಗಢಿ ಮೈತ್ರಿ ಮುರಿದುಕೊಳ್ಳದಿರೋಕೆ ಹೇಳ್ತಿದ್ದಾರೆ. ಮೈತ್ರಿ ಬದಲಾದರೆ ಟಿಕೆಟ್ ಹಂಚಿಕೆಯೂ ಬದಲಾಗತ್ತೆ. ಪರಿಣಾಮವಾಗಿ ಅನೇಕ ನಾಯಕರ ಭವಿಷ್ಯ ಅಪಾಯದಲ್ಲಿದೆ. ಯಾರಾದರೂ ಪಕ್ಷಾಂತರಗೊಂಡ್ರೆ ಅಥವಾ ಸ್ವತಂತ್ರವಾಗಿ ಸ್ಪರ್ಧಿಸಿದ್ರೆ ಚುನಾವಣೆಯ ಸಂಪೂರ್ಣ ಸ್ವರೂಪವೇ ಬದಲಾಗತ್ತೆ. ಹೀಗಾಗಿ ಈ ಚುನಾವಣೆ ಬಹಳ ಕುತೂಹಲಕಾರಿ ಹಂತದಲ್ಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.